ಓಂ ನಮಃ ಶಿವಾಯ. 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 ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಜಯ ಮಂಗಳ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. सब ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ.
Hello hello hello. ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು. ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ, ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ, ಶಿವನ ಪ್ರಸಾದ, ಶಿವನ ಪ್ರಸಾದ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು. ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ, ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು, ತೈಲವ ನೆರೆದು, ತೈಲವ ನೆರೆದು.
ಈಗ ಶ್ರೋತ್ರಿಯ ಬ್ರಹ್ಮಾಕ್ಷರ ಅಂತ ಶ್ರೀ ಶ್ರೀ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭ.
ಸದ್ಗುರು ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸುಸುತಿಹ ಮಾನಸಂ ಭಜಿಪೆ ಭಜಿಪೆ ಭಜಿಪೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ
ಶಿವ ಹರ ಹರ ಮಹಾದೇವ.
ರಾಜಾಧಿರಾಜ ಸದ್ಗುರುನಾಥ
ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು.
की जय. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ನಮಃ ಶಿವಾಯ. ಓಂ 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 ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜೈ ಜೈ ಮಂಗಲ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾದಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾದಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ.
ಈ ಕಡೆಯಿಂದ ಕೊತ್ತಂತ ತಾಯಂದಿರು ಈ ಕಡೆ ಬರ್ರಿ. ಇಲ್ಲಿ ಅಪರ ಇದು ಹಾಕೋದು ಸಿಂಹಾಸನ ಹಾಕೋದು. ಇಲ್ಲಿ ಕೂತಾರ ಅನಾಗಳು ಈ ಕಡೆ ಬರ್ರಿ ನೀವು.
Hello
ಸ್ವಲ್ಪ ಸ್ವಲ್ಪ ಅನಾಗಳೆಲ್ಲ ಈ ಕಡೆ ಬರ್ರಿ, ತಾಯಂದಿರೆಲ್ಲ ಈ ಕಡೆ.
hello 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 hello. Om Mangalam Omkar Mangalam Om Mangalam Omkar Mangalam Om Namah Shivaya Mangalam Om Namah Shivaya Mangalam Om Mangalam Omkar Mangalam Om Namah Shivaya ಮಂಗಲಂ. ಓಂ ನಮಃ ಶಿವಾಯ ಮಂಗಲಂ. ಮಂಗಲಂ ಶ್ರೀಕಾರ್ ಮಂಗಲಂ. ಸಿದ್ಧ ಬುದ್ಧ ತಾನೇ ಆದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಮಂಗಲಂ ಮಕಾರ್ ಮಂಗಲಂ. ಮಹಾದೇವ ತಾವೇ ಆದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಮಂಗಲ ವಾಕಾರ್ ಮಂಗಲ, ಮಂಗಲ ವಾಕಾರ್ ಮಂಗಲ. ವಾದ ವೇದ ದೂರ ಮಾಡೋ ಗುರುವೇ ಮಂಗಲ, ವಾದ ವೇದ ದೂರ ಮಾಡೋ ಗುರುವೇ ಮಂಗಲ, ಸದ್ಗುರುವೇ ಮಂಗಲ. ಓಂ ಮಂಗಲ ಓಂಕಾರ ಮಂಗಲ. ಓಂ ನಮಃ ಶಿವಾಯ ಮಂಗಲಂ. ಮಂಗಲ ಲಕಾರ ಮಂಗಲ. ಎಲ್ಲ ರೂಪ ತಾವೇ ಆದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ. ಓಂ ನಮಃ ಶಿವಾಯ ಮಂಗಲಂ. ಓಂ ನಮಃ ಶಿವಾಯ ಮಂಗಲಂ. ಓಂ ನಮಃ ಶಿವಾಯ ಮಂಗಲಂ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ. ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. सब साधु संत महाराज की जय. श्री गुरुदेव.
ಅಗಲಿದ ಗುರುವೇ ಕಲಾವಿದರ ಬಾಳಿನ ಬೆಳಕು, ಒಂದರ ಬಾಳಿನ ನಂದಾದೀಪ, ಮತ್ತೆ ಹುಟ್ಟಿ ಬಾ ತಂದೆ ಇನ್ನೊಮ್ಮೆ ಮತ್ತೆ ಹುಟ್ಟಿ ಬಾ ಗುರುವೇ ಮತ್ತೊಮ್ಮೆ ಧರೆಗೆ. ಎಲ್ಲಿಗೆ ಹೋದೆ ಗುರು ಪುಟ್ಟರಾಜ, ಎಲ್ಲಿಗೆ ಹೋದೆ ಗುರು ಪುಟ್ಟರಾಜ.
ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿ ವರೇಣ್ಯನಂ ಭಾಸುರಯೋಗಿ ಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪೆನ ಭಜಿಪೆನ ಭಜಿಪೆನ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಪರಮ ಪೂಜ್ಯರೈತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘವಂತ ಪ್ರಣಾಮ ಸಮರ್ಪಿಸಿ, ಹಾಗೂ ಸದ್ಗುರುವರ ಶ್ರೀ ಕ್ಷೇತ್ರ ನಡೀತಕ್ಕಂಥ ನಲವತ್ತ ಮೂರನೇ ಪುಣ್ಯಾರಾಧನೆ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಸದ್ಗುರುವರ ನಲವತ್ತ್ಮೂರನೇ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಇವತ್ತು ನಾಲ್ಕನೇ ದಿನದ ಈ ಶುಭ ಸಮಯದಲ್ಲಿ ಸದ್ಗುರುವರ ದಿವ್ಯ ಅನುಗ್ರಹ ಪಡೆದುಕೊಂಡು ಸದ್ಗುರುವರ ದಿವ್ಯ ಚರಿತ್ರೆಯನ್ನು ನಾಟಕ ರೂಪವಾಗಿ ಈ ಎಲ್ಲ ಸದ್ಭಕ್ತರು ಕೂಡ ತೋರಿಸ್ಬೇಕು, ದರ್ಶನ ಮಾಡಿಸ್ಬೇಕು ಅಂತಕ್ಕಂಥ ಸದ್ಗುರು ದರ್ಶನ ಆಗಲಿ ಅಂತಕ್ಕಂಥ ಸದಪೇಕ್ಷೆಯಿಂದ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ನಾಟಕ ಮಾಡಿದ್ದಾರೆ. ಯಾವ್ಯಾವುದೋ ನಾಟಕವನ್ನು ಮಾಡಿ ಏನೇನೋ ಬುದ್ಧಿ ಕೆಟ್ಟು ಹಾಳಾಗ್ತಕ್ಕಂಥ ಈ ಕಾಲದಲ್ಲಿ ಸದ್ಗುರುವರ ದಿವ್ಯ ಕೃಪಾಶೀರ್ವಾದ ಪಡೆದುಕೊಂಡು ಎಲ್ಲರೂ ಧನ್ಯರಾಗ್ತಕ್ಕಂಥ ನಾಟಕ ಮಾಡಿದ್ದಾರೆ. ಈ ನಾಟಕದಲ್ಲಿ ಎಲ್ಲರೂ ಕೂಡ ಸದ್ಗುರು ದಿವ್ಯ ಕೃಪಾಶೀರ್ವಾದದಲ್ಲಿ ನಾಟಕ ಮಾಡ್ತಕ್ಕಂಥ ಎಲ್ಲ ಸದ್ಭಕ್ತರು ಕೂಡ ಯಾವುದೇ ರೀತಿಯಿಂದ ಸ್ವಲ್ಪ ಕೂಡ ಎಡರು ತೊಡರು ಬರದಂತೆ ಹಾಗೂ ತಮ್ಮ ಈ ಸಂಗೀತದ ಸಿಬ್ಬಂದಿಯವರು ಕೂಡ ಯಾವುದೇ ರೀತಿ ಕಷ್ಟವಾಗದ ಹಾಗೆ ಇರತಕ್ಕಂಥ ಪ್ರೇಕ್ಷಕರಿಗೆ ಕೂಡ ಆನಂದವಾಗ್ತಕ್ಕಂಥ ರೀತಿಯಿಂದ ಎಲ್ಲರೂ ಕೂಡ ಸದ್ಗುರು ಅನುಗ್ರಹ ಮಾಡಲಿ. ಸದ್ಗುರು ದಿವ್ಯ ಕೃಪಾ ಆಶೀರ್ವಾದ ಎಲ್ಲರಿಗೂ ಇರಲಿ. ಆತ್ಮೀಯರೇ, ಸದ್ಗುರುವರ ಚರಿತ್ರೆ ಮಹಾನ್ ಚರಿತ್ರೆ. ಸದ್ಗುರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ಅಂತ ಹೇಳ್ತಾರೆ. ಗುರುಗಳು ಬ್ರಹ್ಮ ಸ್ವರೂಪಿದ್ದಾರೆ, ವಿಷ್ಣು ಸ್ವರೂಪಿದ್ದಾರೆ ಹಾಗೂ ಪರಮೇಶ್ವರ ಸ್ವರೂಪಿದ್ದಾರೆ. ಅಷ್ಟೇ ಅಲ್ಲ, ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರಿದ್ದಾರೆ. ಅಂಥ ಪರಬ್ರಹ್ಮ ಸ್ವರೂಪ ಇರ್ತಕ್ಕಂಥ ಸದ್ಗುರುವರ ಚರಿತ್ರೆ ನಾವೆಲ್ಲ ಇವತ್ತು ನಾಟಕವನ್ನು ನೋಡ್ತಾ ಇದ್ದೀವಿ. ಇದಕ್ಕಿಂತ ಪೂರ್ವದಲ್ಲಿ ಕೂಡ ಸಂಸ್ಕೃತ ಭಾಷೆಯಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತಕ್ಕಂಥ ನಾಟಕವನ್ನು ಮೊದಲು ಕಂಡಲ್ಲಿ ಮಾಡಿದರು. ಕನ್ನಡದಲ್ಲಿ ಕೂಡ ಇಲ್ಲಿ ಆಗಿತ್ತು ಪೂರ್ವದಲ್ಲಿ. ಈಗಲೂ ಕೂಡ ಇದು ಮೂರನೇದಾಗಿ ಈ ಮತ್ತೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಆತ್ಮೀಯರೇ, ಸದ್ಗುರುವರ ಅನುಗ್ರಹ, ಸದ್ಗುರುವರ ಚರಿತ್ರೆ ಮಹಾನ್ ಚರಿತ್ರೆ. ಎಷ್ಟು ದೊಡ್ಡದಂತಂದರೆ, ಒಂದು ಸಲ ನಾವು ಚರಿತ್ರೆಯನ್ನು ರಚನೆ ಮಾಡ್ತಕ್ಕಂಥ ಸಮಯದಲ್ಲಿ, ಸದ್ಗುರು ಅನುಗ್ರಹದಿಂದ ರಚನೆ ಮಾಡ್ತಕ್ಕಂಥ ಸಮಯದಲ್ಲಿ ಅದು ರಚನೆ ಮಾಡ್ತಾ ಮಾಡ್ತಾ ಬಂದ್ವಿ. ಒಂದ್ಸಲ ಅನಿಸ್ತು, ರಾಮಾಯಣ ಮತ್ತು ಮಹಾಭಾರತ ಅಂತ ತಗೊಂಡು ಬಹಳ ದೊಡ್ಡ ಇರ್ತವೆ. ಅಲ್ಲಿ ಒಂದು ಸ್ವಲ್ಪ ವಾಲ್ಮೀಕಿ ಋಷಿಗಳ ರಾಮಾಯಣ ಮಠದಲ್ಲಿ ನೋಡಬೇಕು, ಅದು ಸ್ವಲ್ಪ ಸಮೀಪ ಆಗಿರಬಹುದು ಅಂತ ನೋಡ್ಬೇಕಂತ ವಿಚಾರ ಮಾಡಿ ರಾಮಾಯಣದ ವಿಷಯಾನುಕ್ರಮಣಿಗೆ ತೆಗೆದು ನೋಡಿದಾಗ ಐದು ನೂರ ಎಂಬತ್ತಾರು ವಿಷಯಾನುಕ್ರಮಕ್ಕೆ ಚಿಕ್ಕ ದೊಡ್ಡದಾಗಿರ್ತಕ್ಕಂಥ ಕೂಡ್ಕೊಂಡು ಐದುನೂರ ಎಂಬತ್ತಾರು ವಿಷಯಾನುಕ್ರಮಣಿಗೆ ಸಿಕ್ತು. ಹಾಗೆ ಅಪ್ಪವರು ಒಂದು ಚರಿತ್ರೆ ಸ್ವೀಕಾರ ಮಾಡಿಕೊಂಡು ಅದು ವಿಷಯಾನುಕ್ರಮಣಿಕೆ ನೋಡ್ತಾ ಇರುವಾಗ ಎಂಟುನೂರ ಎಂಬತ್ತಾರು ವಿಷಯಾನುಕ್ರಮಕ್ಕೆ ಪ್ರಾಪ್ತ ಒಂದು ಒಂದು ನೋಟು ನೋಟುಕದಲ್ಲಿ. ಅದಾದಮೇಲೆ ಸದ್ಗುರು ದಿವ್ಯ ಕೃಪಾಶೀರ್ವಾದ ಸಂಗ್ರಹ ಮಾಡ್ತಾ ಮಾಡ್ತಾ ಹತ್ತೊಂಬತ್ತು ನೂರ ಅರವತ್ತೊಂದು ಅರವತ್ತೆರಡನೇ ಇಸ್ವಿಯಿಂದ ಸಂಗ್ರಹ ಮಾಡ್ತಾ ಬಂದೀವಿ. ಈಗ ಎರಡು ಸಾವಿರ ಅಧ್ಯಾಯಗಳು ಕೊಡಲ್ಪಟ್ಟಂಥದ್ದು, ಎರಡು ಸಾವಿರ ಲೀಲೆಗಳು ಕೊಡ್ತಕ್ಕಂಥ ಬೃಹತ್ ಗ್ರಂಥ ಐವತ್ನಾಲ್ಕು ಭಾಗಗಳಲ್ಲಿದೆ. ಹತ್ತೊಂಬತ್ತು ಗ್ರಂಥಗಳು, ಇವತ್ತು ಹತ್ತೊಂಬತ್ತನೇದು ಹದಿನಾಲ್ಕನೇ ಭಾಗ ಇವತ್ತು ಬಂದಿರ್ತಕ್ಕಂಥದ್ದು. ಒಂದು ಅಧ್ಯಾಯದಲ್ಲಿ ಮೂವತ್ತೊಂದು, ಒಂದು ಭಾಗದಲ್ಲಿ ಮೂವತ್ತೊಂದು ಅಧ್ಯಾಯ ಇರ್ತಾ ಇದ್ದಾವೆ. ಕ್ರಮದಿಂದ ಒಂದು ಎರಡು ಮೂರು ನಾಲ್ಕು ಹೀಗೆ ಅಲ್ಲದೆ, ಇದಲ್ಲದೆ ಶ್ರೀಗಳವರ ಚರಿತ್ರೆ ಅಂತಕ್ಕಂಥದ್ದು, ಶ್ರೀ ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪದ ಅಂತಕ್ಕಂಥದ್ದು ಮೊದಲನೇದಾಗಿರ್ತಕ್ಕಂಥದ್ದು. ಅದಾದಮೇಲೆ ಸುದ್ರವರ ನಾಮಾವಳಿ ಅರ್ಥಸಹಿತ ಮತ್ತು ನಾಮಾವಳಿ ಅಂತ ಕೂಡ ಎರಡು ಭಾಗವಾಗಿರ್ತಕ್ಕಂಥದ್ದು. ಹೀಗೆ ಶ್ರೀ ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತಕ್ಕಂಥದ್ದು ಈಗ ಎಲ್ಲ ಕೊಡ್ಕೊಂಡು ಇವತ್ತಿನ ವಿಷಯ ಸ್ವೀಕಾರ ಮಾಡಿಕೊಂಡು ಹತ್ತೊಂಬತ್ತು ಗ್ರಂಥಗಳು ಸದ್ಗುರುಗಳ ಚರಿತ್ರೆ ಬಿಡುಗಡೆಯಾದ. ಅದ್ರ ಜೊತೆ ಇನ್ನೂ ಕೂಡ ಅಂದರೆ ಐವತ್ತಾರು ಐವತ್ನಾಲ್ಕು ಭಾಗಗಳಿರ್ತಕ್ಕಂಥವು. ಸದ್ಗುರುವರ ಉತ್ತರ ಚರಿತ್ರೆ ಕೂಡ ಸೀಮಾತೀತವಾಗಿರ್ತಕ್ಕಂಥದ್ದು ಅಂತ ಮಹಾತ್ಮರ ದಿವ್ಯ ಜೀವನ ಚರಿತ್ರೆ ತಾವೆಲ್ಲ ನಾಟಕದ ರೂಪದಲ್ಲಿ ನೋಡ್ತಾ ಇದ್ರಿ. ಈ ನಾಟಕದಲ್ಲಿ ಕೂಡ ಒಂದು ಶ್ರೀಗಳವರ ಚರಿತ್ರೆ ಅಂತಕ್ಕಂಥ ಒಂದು ಗ್ರಂಥ ಬರೆದೀವಿ. ಅದಕ್ಕೆ ಕಾರಣ ಅಂದ್ರೆ ಇನ್ನೊಬ್ಬರಿಗೆ ನಾವು ಗ್ರಂಥ ಕೊಡ್ತಾ ಇದ್ವಿ. ಒಬ್ಬರು ಒಂದು ಒಬ್ಬರ ಗ್ರಂಥ ಕೊಡ್ರಿ ಅಂತ ಹೇಳಿದ್ರು, ಕೊಡ್ತಾ ಇದ್ವಿ. ಒಬ್ಬರು ಇಲ್ಲೇ ಬಿಸಿಲು ನಾಯಕ ಗೌರಮ್ಮ ತಾಯಿ ಅಂತ ಒಂದು ಅಜ್ಜಿ ಇದ್ರು. ನಮ್ಮ ಸಮೀಪ ಮುಂದಕ್ಕೆ ಹೋದಾರ ಅವರು. ಆ ಅಜ್ಜಿಗೆ ಮನುಷ್ಯ ನೋವಾಗಬಾರ್ದು ಅಂತಕೊಂಡು ಹೇಳಿ ಅವ್ರು ಶಾಲೆ ಕಲ್ತಿಲ್ಲ, ಅವರು ಸುಮ್ಮನೆ ಕೇಳಿದ್ವಿ, ಅಮ್ಮ ತಮಗೊಂದು ಗ್ರಂಥ ಬೇಕಾದ್ರೆ ತೊಗೊಳ್ರಪ್ಪ ತೊಗೊಳ್ರಮ್ಮ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ಅಪ್ಪವ್ರ ನನ್ನ ಮೇಲೆ ಏನು ಮಾಡ್ರಪ್ಪ ಅವ್ರ, ಕಣ್ಣಿದ್ದುಕೊಂಡು ಕುರುಡಿ ನಾವು, ನನಗೆ ಓದ್ಲಿಕ್ಕೆ ಬರ್ತಾ ಇಲ್ಲ ಅಂತ. ಇಲ್ಲಮ್ಮ, ತಮ್ಮ ಮಕ್ಕಳಿಂದ ಯಾರಾದ್ರೂ ಒಂದು ಕ ಅದನ್ನು ಓದಿಸಿ ತಿಳಿಬೋದು ಅಂತ. ಅಪ್ಪವ್ರ ನನ್ನ ಎಲ್ಲ ಹೆಣ್ಣು ಮಕ್ಕಳಿದ್ದಾರೆ, ಅವ್ರು ಕೊಟ್ಟ ಮನೆಗೆ ಹೋಗಿಬಿಟ್ಟಿದ್ದಾರೆ, ನನ್ನ ಹತ್ತಿರ ಯಾರು ಇಲ್ಲ, ಒಬ್ಬಕ್ಕೆ ಇದ್ದೇನೆ, ಏನು ಮಾಡ್ಲಿಕ್ಕೆ ಬರ್ತದೆ, ನಾನು ಓದ್ಲಿಕ್ಕೆ ಬರ್ತಾ ಇಲ್ಲ. ಆ ಒಂದು ವಿಚಾರ ಅನಿಸ್ತು ನಮಗೆ. ಇದನ್ನು ದೃಶ್ಯ ಮಾಧ್ಯಮದಲ್ಲಿ ನಾಟಕ ಬರೆದ್ರೆ ಚೆನ್ನಾಗಿರ್ತಕ್ಕಂಥ ಒಂದು ಭಾವನೆ ಬಂತು. ಅದು ಎಲ್ಲರೂ ಸುಲಭ ಆಗಲಿ ಅಥವಾ ಅದು ಮುಂದೆ ಧಾರಾವಾಹಿ ಕೂಡ ಅನುಕೂಲ ಆಗಲಿ ಉದ್ದೇಶ ಇಟ್ಕೊಂಡು ಶ್ರೀಗಳವರ ಚರಿತ್ರೆ ಅಂತಕ್ಕಂಥ ಒಂದು ವಿಷಯ ಬರೆದ್ವಿ ಕನ್ನಡದಲ್ಲಿ. ಅದು ನಾಟಕ ಕೂಡ ಆಯಿತು. ಆಮೇಲೆ ಇವತ್ತು ನಮ್ಮ ಪ್ರಭು ನಾಟಕ ಬರೆದಿದ್ದಾರೆ. ಆಮೇಲೆ ಸಂಸ್ಕೃತ ಭಾಷೆಯಲ್ಲಿ ಕೂಡ ಹಾಗೆ ಶಿಲ್ಪಿಗಾರ ಅಂತಕ್ಕಂಥ ಸರ್ ಭಾಷಾಂತರ ಮಾಡಿದ್ದಾರೆ. ಇವತ್ತು ನಮ್ಮಲ್ಲಿ ಒಂದೇ ಐದು ದಿನಗಳಲ್ಲಿ ಸದ್ಗುರುವರ ಚರಿತ್ರೆನ ಒಂದನೇ ಭಾಗವನ್ನು ಕ ಸಂಸ್ಕೃತ ಭಾಷೆಯಲ್ಲಿ ಮಾಡಿದ್ದಾರೆ ನಮ್ಮಲ್ಲಿರ್ತಕ್ಕಂಥ ಶಾಲೆ ಮಕ್ಕಳು ಸದ್ಗುರು ಅನುಕೂಲದಿಂದ. ಈಗ ಪ್ರಭು ಪೂಜಾರಿಗಳು ಮಾಡಿದ್ದಾರೆ, ನಾಟಕ ಬರೆದಿದ್ದಾರೆ. ಹೀಗೆ ಅನಂತ ಲೀಲೆಗಳು ಕೊಡಲ್ಪಟ್ಟಂಥ ಸದ್ಗುರುಗಳ ಚರಿತ್ರೆ ಮರಳನ್ನು ಮಹಾಪ್ರಸಾದ ಮಾಡಿ ಉಸುಕನ್ನು ಮಹಾಪ್ರಸಾದ ಸಿದ್ಧಗೊಳಿಸಿ ಎಂಥ ವಿಜ್ಞಾನಿ ಬಂದ್ರೆ ಒಂದು ಕಾಯಿಸಿದ್ರೆ ಮರಳು ಕಲ್ಲಿನ ರಸ ಹೋದರ್ತಾಗಿ ಶಿಲಾರಸ ಹೋದರ್ತಾಗಿ ಅನ್ನ ಹರಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಉಮ್ರಾಣಿಯ ಮಹಾರಾಜರ ಜೊತೆಗೆ ವಾಕ್ಯಾರ್ಥಾಗಿ ಉಮ್ರಾಣಿಲಿ ಹಿರಿಯಳ ಅಂತ ಹೇಳಿದ್ದಾರೆ ನಮ್ಮ ಮಠದ ಹತ್ತಿರ ಸಿಂಧೂರಿನಲ್ಲಿ. ಅಲ್ಲಿಂದ ಉಮ್ರಾಣಿಯ ಉಮ್ರಾಣಿ ಸಿಂಧೂರ ಮಧ್ಯದಲ್ಲಿ ಅಲ್ಲಿಂದ ಉಮ್ರಾಣಿ ಮಲ್ಲಿಕಾರ್ಜುನ ದೇವಸ್ಥಾನ ಪರ್ಯಂತರವಾಗಿ ಉಸುಕ ಅದಿರ್ತಲ್ಲ ಅದು ಮರಳು ಮಹಾಪ್ರಸಾದ ಅಲ್ಲಿಂದ ಅಲ್ಲೇ ಪರ್ಯಂತರ ಪಂಕ್ತಿ ಸಾಗಿ ಜನರು ಉಸುಕಿನ ಅನ್ನ ಪ್ರಸಾದ ಮಾಡಿದ್ದಾರೆ.
ಅಂಥ ಮಹಾಸಾಮರ್ಥ್ಯ ಕೂಡ ಕೂಡಲ್ಪಟ್ಟಂಥ ಸದ್ಗುರುಗಳು, ಅಂಥ ಸದ್ಗುರುಗಳು ಲೀಲೆ ಅಂತ ನೋಡ್ತಾ ಇದ್ರಿ. ಅನೇಕ ಲೀಲೆಗಳನ್ನು ಕೊಡ್ತಕ್ಕಂಥ ಸದ್ಗುರುಗಳು. ಆ ಗುರು ಕೃಪಾ ಆಶೀರ್ವಾದ ಎಲ್ಲರೂ ಕೂಡ ಇರಲಿ, ಆನಂದವಾಗಲಿ. ನಾಟಕ ನಿರ್ವಿಘ್ನ ಪರಿಸಮಾಪ್ತಿ ಕಾಮಹ ಅಂತ ಯಾವುದೇ ವಿಘ್ನ ಬರದಂತೆ ಆನಂದವಾಗಿ ನಡೀಲಿ. ಗುರು ಕೃಪಾಶೀರ್ವಾದ ಯಾವಾಗಲೂ ಇರಲಿ, ಎಲ್ಲರೂ ಕೂಡ ಅನುಕೂಲ ಆಗಲಿ. ಇದು ಬೇರೆ ಬೇರೆ ಭಾಷೆಗಳು ಕೂಡ ಆಗಲಿ, ಸಂಸ್ಕೃತ ಭಾಷೆಯಲ್ಲಿ ಆಗಲಿ, ಮತ್ತೊಮ್ಮೆ ಎಲ್ಲ ಸಂಗೀತ ಕಲಾವಿದರು ತಮ್ಮ ಕೀರ್ತಿ ಕೂಡ ವಿಶ್ವದಲ್ಲಿ ವಿಶಾಲವಾಗಿ ಬೆಳಗಲಿ, ಎಲ್ಲರಿಗೆ ಆನಂದವಾಗಲಿ, ಆನಂದವಾಗಿ ಬಿಟ್ಟರೆ ಒಳ್ಳೆಯದು. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ, ಆನಂದವಾಗಿ ನಡೀಲಿ, ಒಳ್ಳೆಯದಾಗಲಿ.
ಆತ್ಮೀಯರೇ, ಇಲ್ಲಿ ಆಗಮಿಸಿದ ಎಲ್ಲ ಸದ್ ಸಕಲ ಸದ್ಭಕ್ತರಲ್ಲಿ ವಿನಂತಿ, ಈ ಒಂದು ಅಪರ ವೇದಿಕೆ ಮೇಲೆ ಬಂದು ಈ ಒಂದು ನಾಟಕದ ಉದ್ಘಾಟನೆ ಮಾಡಿ ಆ ಉದ್ಘಾಟನೆ.